ಇವತ್ತು ನಮ್ಮ ಮೈಸೂರಿನ ಅರಮನೆ ಎದುರುಭಾಗದಲ್ಲಿರುವಂಥ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹನುಮ ಜಯಂತಿಯ ಮೆರವಣಿಗೆ ವಿದ್ಯುಕ್ತವಾಗಿ ನಮ್ಮ ಸನ್ಮಾನ್ಯ ಶಾಸಕರಾಗಿರುವಂಥ ವತ್ಸಣ್ಣ ಅವರು ಹಾಗೂ ಜಿ ಟಿ ದೇವೇಗೌಡರು, ಹರೀಶ್ ಗೌಡರು ಇವರೆಲ್ಲರ ಎಲ್ಲರೂ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ರ ಹೃದಯ ನಗರದ ಮಧ್ಯಭಾಗದಲ್ಲಿ ಹಾದು ಹೋಗಿ ಸುಬ್ರಾಯನ ಕೆರೆವರೆಗೂ ಕೂಡ ಈ ಮೆರವಣಿಗೆ ತೆರಳುತ್ತೆ. ಸಾವಿರಾರು ಜನ ಯುವಕರು ಬಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ಹುಣಸೂರಿನ ಹನುಮ ಜಯಂತಿ ಒಂದಷ್ಟೇ ಮೈಸೂರಿಗೆ ಗೊತ್ತಿತ್ತು, ಆದರೆ ಇವತ್ತು ಪ್ರತಿ ತಾಲೂಕುಗಳಲ್ಲೂ ಹೋಬಳಿ ಮಟ್ಟದಲ್ಲೂ ಹನುಮಾನ್ ಜಯಂತಿ ನಡೀತಾ ಇದೆ ಅಂತ ಹೇಳಿದರೆ ಜನರಲ್ಲಿ ಧರ್ಮದ ಬಗೆಗಿನ ಶ್ರದ್ಧೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ನನಗೆ ಅನಿಸುತ್ತೆ. ನಾನು ಎಲ್ರಿಗೂ ಜನಕ್ಕೂ ಕೂಡ ಕರೆ ಕೊಡ್ತೀನಿ. ಹನುಮಂತ ರಾಮನ ಪರಮ ಭಕ್ತ ಅಂತ ರಾಮನಿಗೆ ಅಯೋಧ್ಯೆಯಲ್ಲಿ ಭವ್ಯವಾದಂತಹ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ. ಇಪ್ ಜನವರಿ ಇಪ್ಪತ್ತೆರಡನೇ ತಾರೀಕು ಅದರ ಉದ್ಘಾಟನೆ ಇದೆ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಗುಡಿಯಲ್ಲೂ, ಪ್ರತಿಯೊಂದು ದೇವಸ್ಥಾನದಲ್ಲೂ, ಪ್ರತಿಯೊಂದು ಎಲ್ಲೋ ಚಿಕ್ಕ ಪುಟ್ಟ ಗುಡಿನೇ ಇರ್ಬೋದು ಅಥವಾ ಏನೋ ಕಾಡು ಮಧ್ಯದಲ್ಲಿರುವಂಥ ಒಂದು ಶಿವಲಿಂಗ ಇರ್ಬೋದು, ಎಲ್ಲ ಕಡೆನೂ ಕೂಡ ಅವತ್ತು ಜನ ಆಯಾ ಊರಿನವ್ರು ಹೋಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆನ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.